ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೇಗನೆ ಎದ್ದು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಇಷ್ಟು ಬೇಗ ಅಂತ ಹೇಳಿದರೆ ನೋಡ್ತಾ ಇರ್ಬೋದು. ಹಾಗೆ ಬೆಳಗಿನ ದಿನ ಸ್ಟಾರ್ಟ್ ಆಗೋದೆ ಮಹಿಳೆಯರಿಗೆ ರಂಗೋಲಿ ಹಾಕಿ ಬಾಗಿಲನ್ನು ತೊಳೆದು ಅವರ ದಿನಚರಿ ಸ್ಟಾರ್ಟ್ ಆಗುತ್ತೆ. ನನ್ನ ದಿನಚರಿನೂ ಕೂಡ ಅದೇ, ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ತೊಳೆದು ರಂಗೋಲಿ ಹಾಕಲೇಬೇಕು. ಅದಾದಮೇಲೆ ಅಡುಗೆ ಮನೆ ಪಾತ್ರೆ ಎಲ್ಲನೂ ಬೆಳಗ್ಗೆ ಮಡಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ನಾನು ದೋಸೆ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ ಮತ್ತು ಹುರ್ಗಡ್ಲೆ ಚಟ್ನಿ ಮಾಡ್ತಾಯಿದ್ದೀನಿ, ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟ ಕಡಲೆ ಹುರ್ಗಡ್ಲೆ ಕಡಲೆ ಚಟ್ನಿ ಅಂತ ಕರೀತಾರೆ, ತುಂಬಾ ಇಷ್ಟ. ಅದಕ್ಕೋಸ್ಕರ ಅದೆಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಈಗ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಒಬ್ಬ ಆಲ್ಮೋಸ್ಟ್ ಮಗ ಹೊರಟ, ಅವನು ವ್ಯಾನ್ ಬಂದಿತ್ತು ಅಂತ ಬೇಗನೆ ಒಂದು ಎಂಟು ಗಂಟೆಗೆ ವ್ಯಾನ್ ಬರುತ್ತೆ, ಅದರಿಂದ ಹೊರಟ. ಮಗಳು ಕೂಡ ರೆಡಿಯಾಗಿ ನಿಂತಿದ್ದಾಳೆ ಸ್ಕೂಲ್ಗೆ ಹೋಗಬೇಕು ಅಂತ. ಹಸ್ಬೆಂಡು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಗಳು ಫೈನಲಿ ರೆಡಿಯಾಗಿ ಹೊರಟ್ಲು. ಅದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು ನನ್ನ ಮನೆ ಅಂದರೆ ಎಲ್ಲ ಕ್ಲೀನ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ನಮ್ಮ ಮನೆ ದೇವರು ಅದು ಉತ್ತೂರಮ್ಮನ ದೇವಸ್ಥಾನ. ಇವತ್ತು ಊರಲ್ಲಿ ಅಂದರೆ ಹಸ್ಬೆಂಡ್ ಅವರ ಊರಲ್ಲಿ, ನನ್ನ ಗಂಡನ ಮನೇಲಿ ಅಂದರೆ ಗಂಡನ ಊರಲ್ಲಿ ಇವತ್ತು ಉತ್ತೂರಮ್ಮನ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ಊರಿಗೆ ಹೋಗಬೇಕು ಅಂತಲೇ ಎಲ್ಲರೂ ಬೇಗನೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಹಸ್ಬೆಂಡ್ಗೆ ಇದು ಫೇವ್ರೆಟ್ ದೇವರು ಅಂತಲೇ ಹೇಳೋಕ್ಕೆ ಇಷ್ಟಪಡ್ಬೋದು. ಏಕೆಂದರೆ ಪ್ರತಿಯೊಂದು ಒಬ್ರೊಬ್ಬರು ದೇವರು ಒಬ್ರೊಬ್ಬರು ನಂಬಿಕೆ ಇರುತ್ತೆ ಅಷ್ಟೇ. ಅದರಲ್ಲಿ ಇವರು ಏನಾದರೂ ನಿನಗೆ ಜಾಸ್ತಿ ಬೇಗ ಹೇಳುವಂತಹ ದೇವರು ಯಾವುದು ಅಂತ ಕೇಳಿದ್ರೆ, ಭಕ್ತಿ ಇರುವಂಥ ದೇವರು ಯಾವುದು ಅಂತ ಕೇಳಿದ್ರೆ ಹೇಳದೆ ಊತ್ತೂರಮ್ಮ ಅಂತ. ಅಷ್ಟು ನಂಬ್ತಾರೆ ಊತ್ತೂರಮ್ಮ ತಾಯಿನ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅವರು ಆಲ್ಮೋಸ್ಟ್ ಊರಿಗೆ ಬರಬೇಕಾಗಿತ್ತು, ಬಟ್ ಮಂಡ್ಯದಲ್ಲಿ ಒಂದು ಸ್ವಲ್ಪ ಕೆಲಸ ಇದ್ದ ಕಾರಣ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿದರು. ಫೈನಲಿ ಅವ್ರ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ತಕ್ಷಣ ತಿಂಡಿ ಹಾಕ್ಕೊಡು ಅಂತ ಹೇಳಿದ್ರು. ದೋಸೆ ಮಾಡಿದ್ದಿ ಅಂತ ಹೇಳಿದೆ, ಅದಕ್ಕೋಸ್ಕರ ಅವ್ರಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮನೇಲಿ ಫೇವ್ರೇಟ್ ದೋಸೆನೇ ಅಂತ ಹೇಳ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಯಾವಾಗಲೂ ಅಷ್ಟೇ ಮಸಾಲೆ ದೋಸೆ ಕೊಡು ಮಮ್ಮಿ, ಹುರ್ಗಡ್ಲೆ ಚಟ್ನಿ ಮಾಡು ಮಮ್ಮಿ ಅಂತಲೇ ಕೇಳ್ತಾ ಇರ್ತೈತೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ದೋಸೆ ಅಂದರೆ. ಹೋಟ್ಲಿಗೆ ಹೋದರೂ ದೋಸೆ, ಎಲ್ಲಾದರೂ ಏನಾದ್ರು ತಿನ್ಬೇಕು, ಏನು ತಿಂತೀಯಪ್ಪ ಅಂತ ಹೇಳಿದ್ರು ದೋಸೆನೇ ಕೇಳ್ತಾನೆ. ಅದಕ್ಕೋಸ್ಕರ ಫೇವ್ರೇಟ್ ಅಂತಲೇ ಹೇಳ್ಬೋದು ನನ್ನ ಮಗನಿಗೆ. ಅದಕ್ಕೋಸ್ಕರ ಆ ವಾರದಲ್ಲಿ ಟೂ ವೀಕ್ ಅಥವಾ ತ್ರೀ ವೀಕ್ ಮಾಡ್ತಾನೆ ಇರ್ತೀನಿ ದೋಸೆನ. ತುಂಬ ಇಷ್ಟಪಡ್ತಾರಲ್ಲ, ಅವ್ರು ಏನು ಇಷ್ಟಪಡ್ತಾರೆ ಅದನ್ನು ಮಾಡ್ಕೊ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ. ಒಂದೊಂದು ಸತಿ ಮಾಡಿಕೊಡ್ಬಾರ್ದು, ಆಮೇಲೆ ಅದನ್ನೇ ಅಭ್ಯಾಸ ಆಗ್ಬಿಡ್ತಾರೆ ಅಂತ. ಬಟ್ ಈಗಿನ್ನೂ ಚಿಕ್ಕವರಲ್ವ ಅಂತ ಹೇಳಿ ಮಾಡಿಕೊಡ್ತೀನಿ. ಅವನಿಗೂ ನನ್ನ ಮಗನಿಗೆ ತುಂಬಾ ಇಷ್ಟ. ಆ ತುಪ್ಪ ಹಾಕಿ ಅದ್ರ ಮೇಲೆ ಅಥವಾ ಬೆಣ್ಣೆ ಇದ್ರಂತೂ ಸೂಪರಾಗಿರುತ್ತೆ ಈ ದೋಸೆಗೆಲ್ಲ.
ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಯಾವಾಗಲೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಅಂತಲೇ ಹೇಳ್ಬೋದು. ಅದೆಲ್ಲ ಆದಮೇಲೆ ಅವರು ಕೂಡ ದೋಸೆ ಎಲ್ಲ ಹಾಕ್ಕೊಟ್ಟೆ. ಹಾಕ್ಕೊಟ್ಬಿಟ್ಟು ಅವರು ತಿಂದ್ಕೊಂಡು ಒಂದು ಸ್ವಲ್ಪ ಕೆಲಸ ಇದೆ ಹೋಗಬೇಕು ಅಂತ ಹೇಳಿದ್ರು. ನಾನು ಆಗಾರು ಒಂದೇ, ಮಧ್ಯಾಹ್ನ ಊಟ ಟೈಮ್ಗಾದರೂ ಬನ್ನಿ, ಅಲ್ಲಿ ಪ್ರಸಾದ ತಿನ್ಕೊಂಡು ಬರೀ ಅಂತ ಕೇಳಿದೆ. ಅದಕ್ಕಿಲ್ಲ, ಅಲ್ಲಿ ಕೋ ಅಂದರೆ ಹೋಗ್ತಾ ಇರೋದು ಒಂದು ಸ್ವಲ್ಪ ಎಮರ್ಜೆನ್ಸಿ ಕೆಲಸಕ್ಕೆ, ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಟೈಮ್ ಹೋಗೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಆದರೆ ಬರ್ತೀನಿ ಕಪ್ಪ, ಇಲ್ಲ ಅಂತಂದರೆ ನೀವು ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಿನ್ಕೊಂಡು ಬಾ ಅಂತ ಹೇಳಿದ್ರು. ಹಾಗೆ ನಮ್ಮ ಹಸ್ಬೆಂಡ್ ದೋಸೆ ತಿಂತಾಯಿದ್ರು ಅಂತ ಹೇಗಿದೆ ಅಂತ ಕೇಳಿದೆ. ಪಾಪ ಇವತ್ತವರೆಗೂ ಅವರು ಅದನ್ನೇ ಮಾಡಿಕೊಡು, ಈ ಅಡುಗೆನೇ ಮಾಡಿಕೊಡು ಅಂತ ಕೇಳಿಲ್ಲ. ಯಾವುದಾದ್ರೂ ಸರಿ ಮಕ್ಕಳು ಕೇಳಿದ್ದು ಮಾಡಿಕೊಡು, ನಾನು ತಿಂತೀನಿ ಅಂತ ಹೇಳ್ತಾರೆ. ಕೇಳಿದೆ ಹೇಗಿದೆ ಅಂತ.
ಸೂಪರ್.
ಚೆನ್ನಾಯ್ತಾ?
ಆಯ್ತು, ಸೂಪರ್ ಆಯ್ತು.
ಫೈನಲಿ ಹಸ್ಬೆಂಡು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ. ತಿಂಡಿ ತಿಂದ್ಕೊಂಡು ಎಲ್ಲ ಹೊರಟರು. ಅವರೆಲ್ಲ ಹೊರಟ್ಮೇಲೆ ನಾನು ಸ್ನಾನ ಮಾಡಿಕೊಂಡು ಫ್ರೆಶಪ್ ಆದೆ. ಅಂದರೆ ಅವ್ರು ಬೇಗನೆ ಓಡ್ತೀನಿ, ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಬೇಗನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅದಕ್ಕೆ ದೀಪ ಎಲ್ಲ ಹಚ್ಬಿಟ್ಟು ಅವ್ರು ಹೊರಟ್ರು. ಅವ್ರು ಹೊರಟಾದ್ಮೇಲೆ ನಾನು ಕೂಡ ಈಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸ್ನಾನ ಎಲ್ಲ ಮಾಡಿಕೊಂಡು ಸೀರೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಈಗ ನಾನು ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂದ್ಕೊಂಡು, ಅಂದರೆ ತಿಂಡಿ ಎಲ್ಲ ತಿಂದ್ಕೊಂಡು ಊರಿಗೆ ಹೋಗಬೇಕು. ಅವರು ಅಂದರು ಹನ್ನೆರಡು ಹನ್ನೆರಡು ಗಂಟೆ ಮೇಲೆ ಹೋಗು, ಪರವಾಗಿಲ್ಲ, ಅಷ್ಟೇಕೆಂದರೆ ರಸ್ಸಲ್ಲಿ ಅಲ್ಲೆಲ್ಲ ಒಳಗಡೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಎಲ್ಲ ಒಂದು ಸ್ವಲ್ಪ ಎಲ್ಲ ಇದ್ದಾಗಲೇ ಹೋದರೆ ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಹೆವಿ ರಸ್ ಇರ್ತಾರೆ, ನೋಡ್ಕೊಂಡು ಹೋಗು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಇಲ್ಲಿಂದ ಹೊರಡೋಣ, ಹನ್ನೆರಡು ಗಂಟೆ ಮೇಲೆ ಹೊರಡೋಣ. ಎಲ್ಲ ಆದಮೇಲೆ ನೀಟಾಗಿ ದರ್ಶನ ತುಂಬ ಚೆನ್ನಾಗಾಗುತ್ತೆ, ರಸ್ ಇದ್ರಂತೂ ನೋಡೋಕ್ಕೆ ಆಗಲ್ಲ ತಾಯಿನ, ಅಷ್ಟೊಂದು ಜನ ಇರ್ತಾರೆ ಅಂತ ಹೇಳಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ಈಗ. ಫೈನಲಿ ನನ್ನ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ತಕ್ಷಣ ನಾನು ತಿಂಡಿ ಎಲ್ಲ ತಿಂದ್ಕೊಂಡು ಈಗ ಕಾಫಿ ಕುಡಿಯೋಣ ಅಂತ ಕುಡಿತಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರವರ ಅಕ್ಕನ ಮಗ ಬಂದ, ಮಾತಾಡ್ಸ್ಕೊಂಡು ಕೂತಿದ್ದ. ಅವನು ಫೋ ಬಾರೋ ಈ ಕಡೆ ಕೂತ್ಕೊಂಡು ಮಾತಾಡ್ಬಾ ಅಂತ ಹೇಳಿದೆ. ನಾನು ಬರಲ್ಲ, ಕ್ಯಾಮ್ರಾ ವೀಡಿಯೋ ಮಾಡ್ತಾಯಿದ್ದೀನಿ ನೀನು ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ಅವನು ಮಾತಾಡಿಸ್ಬಿಟ್ಟು ಅವನು ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಬಂದ. ಸರಿ ಅಂದ್ಬಿಟ್ಟು ಅವನೆಲ್ಲ ಹೊರಟ ಮೇಲೆ ನಾನು ಕಾಫಿ ಎಲ್ಲ ಕುಡ್ಕೊಂಡು ಫೈನಲಿ ನಾನು ಕೂಡ ಹೊರಟೆ. ಅವನು ಅಲ್ಲಿಗೆ ಬರ್ತೀನಿ ಅಂದ, ಆದರೆ ಲೇಟಾಗುತ್ತೆ ಅಂತ ಹೇಳ್ದ. ಒಂದು ಸ್ವಲ್ಪ ಹಾಗೆ ಲಗೇಜ್ ಇತ್ತು, ಹಳೆ ಬಟ್ಟೆಗಳು ಕೊಡೋದಿತ್ತು ಊರಿಗೆ, ಅದೆಲ್ಲ ತಗೊಂಡು ಫೈನಲಿ ನಮ್ಮ ಊರಿಗೆ ಬಂದೆ. ಇದು ನನ್ನ ಊರು, ಅಂದರೆ ನನ್ನ ಗಂಡನ ಮನೆ, ನನ್ನ ಹಸ್ಬೆಂಡ್ ಮನೆ. ನಾನು ಮದುವೆಯಾಗಿ ಹದಿನೈದು ವರ್ಷ ಆಯಿತು. ಇಲ್ಲಿ ಐದು ವರ್ಷ ನಾನು ಜೀವನ ಮಾಡಿದೆ. ಅಂದರೆ ಇಲ್ಲಿ ಐದು ವರ್ಷ ಮದುವೆ ಆಗಿದ್ದೆ. ಆಮೇಲೆ ನಾವು ಸಿಟಿಗೆ ಬಾಡಿಗೆಗೆ ಬಂದಿದ್ದು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಹಟ್ಟಿ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಹಟ್ಟಿ ಇದ್ದದ್ದು. ಅದೊಂದು ಕೂಡ ನಿಮಗೆ ಫೈನಲಿ ವೀಡಿಯೋ ಮಾಡಿ ತಿಳಿಸ್ತೀನಿ. ಈಗ ನಾನು ಮತ್ತು ಅತ್ತೆ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವಾರ್ಗಿತಿ ಆಮೇಲೆ ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ನನಗೆ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ನಾನು ರಿಟರ್ನ್ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅತ್ತೆ ಕರ್ಕೊಂಡು ಬಂದೆ. ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನೀವೇ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಬಸ್ಸು, ಕಾರು, ದೂರದಿಂದ ಬಂದಿರೋರು ಬಸ್ ಮಾಡಿಕೊಂಡೇ ಬಂದಿದ್ದರು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಲಂಕಾರ ಎಲ್ಲ.
ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಈ ಕಡೆ ಸೈಡಲ್ಲಿ ಉತ್ ಉತ್ತ ಇದೆ, ಅಲ್ಲೂ ಕೂಡ ಕೈ ಮುಕ್ಕೊಂಡು ನಾವು ಊಟದ ಹತ್ರ ಹೋದೋ, ಅಂದರೆ ಪರ ಮಾಡ್ತಾಯಿದ್ರಲ್ಲ ಅಲ್ಲಿ ಹೋದೋ. ಪ್ರತಿಯೊಬ್ಬರಿಗೂ ಕೂಡ ಅನ್ನದ ವ್ಯವಸ್ಥೆ, ಅನ್ನದ ಅನ್ನದಾನದ ವ್ಯವಸ್ಥೆ ಮಾಡಿರ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳು ಊಟ ಮಾಡಿಕೊಂಡೇ ಹೋಗ್ತಾರೆ. ಪ್ರಸಾದ ಅಂತೂ ಸೂಪರಾಗಿತ್ತು. ಬೇಳೆ ಸಾಂಬಾರು, ಪಾಯಸ, ಬೂಂದಿ ಮಾಡಿದರು, ಸೂಪರಾಗಿತ್ತು. ತಿಂದ್ಕೊಂಡು ನಾನು ಫೈನಲಿ ಅತ್ತೆ ನನ್ನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ನಮ್ಮ ಮನೆಗೆ ಬಂದೆ. ನೋಡ್ತಾ ಇರ್ಬೋದು ಇಲ್ಲಿ ಹಣ್ಣು ಮತ್ತು ಕಾಯಿ ಏನನ್ನೂ ಮುರಿದಿಲ್ಲ, ಕಾಯಿ ಒಡೆದಿಲ್ಲ ಅಂತ ನೋಡ್ತಾ ಇರ್ಬೋದು. ಹೌದು, ನಮ್ಮ ಕಡೆ ಇಲ್ಲಿ ಕಾಯಿನೂ ಒಡೆಯಲ್ಲ, ಹಣ್ಣನ್ನು ಮುರಿಯಲ್ಲ. ಫೈನಲಿ ಮನೆಗೆ ರೀಚ್ ಆದೆ. ಅತ್ತೆನ ಊರಿಗೆ ಬಿಟ್ಬಿಟ್ಟು, ಅಂದರೆ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ಈಗ ನಮ್ಮ ಮನೆಗೆ ಬಂದೆ. ಇಲ್ಲಿಗೆ ನಾನು ಪ್ರತಿ ವರ್ಷವೂ ಅಷ್ಟೇ, ಒಂದು ದೇವ್ರ ಫಂಕ್ಷನ್ ಆಗಲಿ ಅಥವಾ ಪರ ಆಗಲಿ, ಏನಾದರೂ ದೇವ್ರ ಕಾರ್ಯ ಇದ್ದರೆ ನನಗೆ ಹೋಗಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಯಾವುದೇ ಕಾರ್ಯ ಇದ್ದರೂ ನಾನು ಅಂದರೆ ದೇವ್ರದ್ದು ಉತ್ಸವ ಅಥವಾ ದೇವ್ರದ್ದು ಕುಂಭಾಭಿಷೇಕ ಅಥವಾ ಯಾವುದೇ ಒಂದು ಫಂಕ್ಷನ್ ಇರಲಿ, ದೇವ್ರದ್ದು ಪರ ಅಂತ ಹೇಳಿದ್ರೆ ಸಾಕು, ನಾನು ಹೊರ್ಟೋಗ್ಬಿಡ್ತೀನಿ. ಹಾಗೆ ಡ್ಯೂಟಿಗೆ ರಜೆ ಹಾಕಿ ಇವತ್ತು ಊತ್ತೂರಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬರಮ್ಮ ಅಂತ ಹೋಗಿದ್ದೆ. ನಮ್ಮ ಊರಲ್ಲಿ ಅಂದರೆ ಊತ್ತೂರಮ್ಮನ ದೇವಸ್ಥಾನದಲ್ಲಿ ಹಣ್ಣು ಮತ್ತು ಕಾಯಿ ಎರಡನ್ನೂ ಮುರಿಯಲ್ಲ, ನಿಮ್ಗೆ ಆಲ್ರೆಡಿ ತೋರಿಸ್ದೆ. ಅಲ್ಲಿ ಕಾಯಿಗೆ ಅರ್ಶಿನ, ಕಾಯಿಗೆ ಒಂಚೂರು ಕುಂಕುಮ ಹಚ್ಚಿ, ಬಾಳೆಹಣ್ಣಿಗೆ ಕುಂಕುಮ ಹಚ್ಚಿ ಕೊಡ್ತಾರೆ, ಹೂ ಕೊಡ್ತಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಕಾಯಿ ಒಡೆಯಲ್ಲ, ಹಣ್ಣು ಮುರಿಯಲ್ಲ. ಅಲ್ಲಿನ ರೀತಿ ನೀತಿ ಅಂದರೆ ಅದು. ಅಂದರೆ ನಮ್ಮ ಊರಲ್ಲಿ ಅಂದರೆ ಹಿರಿಯರು ಹೇಳೋದೇನೆಂದರೆ, ಹೊರಗಡೆ ದೂರ ದೂರದವ್ರಿಗೆ, ದೂ ತುಂಬ ದೂರದ ಊರವ್ರಿಗೆ ಊತ್ತೂರಮ್ಮ ಜಲ್ದಿ ಒಲಿತಾಳೆ, ಅವ್ರು ಏನೇ ಕೇಳ್ಕೊಂಡ್ರು ಈಡೇರಿಸ್ತಾಳೆ ಅಂತ. ಒಂದು ಸ್ವಲ್ಪ ನಮ್ಮೂರವ್ರಿಗೆ ಆಗಿರೋದ್ರಿಂದ ಏನೇ ಬೇಡ್ಕೊಂಡ್ರು ನೆರವೇರಿಸಿದಾಳೆ, ಬಟ್ ಲೇಟು ಅಂತ ಅಷ್ಟೇ, ಇನ್ನೇನಿಲ್ಲ. ಬೇಗನೆ ದೂರ ದೂರವ್ರಿಗೆ ಬೇಗ, ದೂ ತುಂಬ ದೂರ ಇರೋರು ಏನಾದರೂ ಹರಕೆ ಕಟ್ಕೊಂಡು ಬಂದರೆ ಆದಷ್ಟು ಬೇಗ ಬೇಗನೆ ನೆರವೇರಿಸ್ತಾಳೆ ಅನ್ನೋದು ಅಲ್ಲಿನ ಒಂದು ವಾಟಿಕೆ ಅಷ್ಟೇ. ನನಗಂತೂ ತುಂಬ ಇಷ್ಟ. ಅದರಲ್ಲೂ ನಮ್ಮ ಹಸ್ಬೆಂಡ್ಗಂದರು ಊತ್ತೂರಮ್ಮ ತಾಯಿ ಅಂದರೆ ಒಂಥರ ಗಾಡ್, ಅಂದರೆ ಅವಳು ಇಷ್ಟವಾದ ದೇವತೆ, ನಮ್ಮ ಹಸ್ಬೆಂಡಿಗೆ ಇಷ್ಟವಾದ ದೇವತೆ. ಅದಕ್ಕೆ ಅವ್ರು ಯಾವತ್ತೂ ಏನೂ ಮಿಸ್ ಮಾಡಲ್ಲ. ಬಟ್ ಈಗ ಬರೋಕ್ಕಾಗಲಿಲ್ಲ, ಊರು ಅಂದರೆ ಮಂಡ್ಯದಲ್ಲಿ ಕೇಸಿತ್ತು ಜಮೀನು ವಿಷಯಕ್ಕೆ, ಅದಕ್ಕೆ ಅಲ್ಲಿಗೆ ಹೋಗಿದ್ರು. ನಾನು ಫೈನಲಿ ಮನೆಗೆ ಬಂದಿದ್ದು. ನಂಗಂತೂ ತುಂಬ ಇಷ್ಟ ಆಯಿತು. ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು, ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು. ಯಾವುದೇ ದೇವ್ರದ್ದು ಒಂದು ಫಂಕ್ಷನ್ ಮಾಡಲಿ, ಒಂಚೂರು ಐಟಮ್ಮು ಕೂಡ ಅಲ್ಲಿ ಹದಗೆಡಲ್ಲ. ಎಲ್ಲ ಐಟಮ್ಮು ಎಷ್ಟು ಸೂಪರಾಗಿರುತ್ತೆ ಅಂದರೆ ತಿಂತಾಯಿದ್ರೆ ತಿನ್ನಬೇಕು ಅಂತ ಅನ್ನೋಷ್ಟು ಹೊಟ್ಟೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಾಗಿರುತ್ತೆ. ಅದು ಆ ದೇವರ ಅಂದರೆ ದೇವ್ ತಾಯಿ ಕೃಪೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು, ನನಗದು ತುಂಬ ಇಷ್ಟ ಆಯಿತು. ಹಾಗೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.